ಇತ್ತೀಚಿನ ದಿನಗಳಲ್ಲಿ ನಾರ್ಸಿಸಿಸ್ಟ್ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತದೆ ಸ್ನೇಹಿತರೆ. ಮತ್ತು ಈ ನಾರ್ಸಿಸಿಸ್ಟು ಅವರ ಗುಣಲಕ್ಷಣಗಳೇನಿರುತ್ತೆ ಮತ್ತು ಅವ್ರಿಗೆ ಏನನ್ನ ಅಂದ್ಕೊಂಡು ಅವರು ಜೀವನವನ್ನು ಸಾಗಿಸ್ತಾ ಇರ್ತಾರೆ, 6 ಲಕ್ಷಣಗಳು ಈ ನಾರ್ಸಿಸಿಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಈ ನಾರ್ಸಿಸಿಸ್ಟ್ ಯಾವ ಒಂದು ಪರಿಸ್ಥಿತಿಗಳಿಂದ ಉದ್ಭವ ಆಗ್ತಾರೆ ಮತ್ತು ಈಗ ಎಲ್ಲರ ಮನೆಯಲ್ಲಿಯೂ ಸಹಿತ ಸಂಬಂಧಗಳು ಬಿಗಡಾಯಿಸ್ತಾ ಇದೆ ಅಂತ ಹೇಳಿದ್ರೆ ನಾರ್ಸಿಸಿಸ್ಟು ಬಹಳ ಮೂಲ ಕಾರಣ ಸ್ನೇಹಿತರೆ. ಇದಕ್ಕೆ ಕನ್ನಡದಲ್ಲಿ ಸ್ವಮೋಹಿ ಅಂತನೂ ನಾವು ಹೇಳ್ತೀವಿ ಸ್ನೇಹಿತರೆ. ಸ್ವಮೋಹಿ ಅಂದ್ರೆ ತನ್ನಷ್ಟಕ್ಕೆ ತಾನೇ ಬಹಳಷ್ಟು ದೊಡ್ಡದಾಗಿ ವ್ಯಕ್ತಿತ್ವ ಅಂದ್ಕೊಳ್ಳೋದು, ಅದಕ್ಕೆ ಸ್ವಮೋಹಿ. ಇದು ಒಂದು ವಿಚಿತ್ರವಾದ ಕ್ಯಾರೆಕ್ಟರ್, ವಿಚಿತ್ರವಾದ ಒಂದು ಚಿತ್ರಣ ಅವರ ಬಗ್ಗೆ ಅವ್ರಿಗೆ ಇರುತ್ತೆ. ಸೊ ಅದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ಈಗ ಈ ನಾರ್ಸಿಸಿಸ್ಟ್ ಯಾಕಾಗ್ತಾರೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನಾರ್ಸಿಸಿಸ್ಟ್ ಯಾಕಾಗ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಮೂಲವನ್ನ ನಾವು ನೋಡ್ಕೊಳ್ತಾ ಹೋದ್ವಿ ಅಂತ ಹೇಳಿದ್ರೆ, ಪೇರೆಂಟಿಂಗ್ ಅಂತ ಹೇಳಿದ್ರೆ ಅವರ ತಂದೆ ತಾಯಿಗಳು ಅವರನ್ನ ಬೆಳೆಸಿದ ವಿಧಾನ ಹೀಗಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗ ಮಕ್ಕಳು ಬೆಳೆಯುವಾಗ ತಪ್ಪುಗಳನ್ನ ಮಾಡ್ತಾರೆ, ಮಕ್ಕಳು ಬೆಳೆಯುವಾಗ ತಿದ್ದಬೇಕಾಗುತ್ತೆ, ಮಕ್ಕಳು ಬೆಳೆಯುವಾಗ ಅವ್ರಿಗೆ ಪ್ರೀತಿಯನ್ನು ತೋರಿಸ್ಬೇಕು, ಸರಿಯಾದ ದಾರಿಯನ್ನು ತೋರಿಸ್ಬೇಕು ಮತ್ತು ಯಾವುದು ಸರಿ ಯಾವುದು ತಪ್ಪು ಅನ್ನುವುದನ್ನ ಸರಿಯಾಗಿ ತಿಳಿಸ್ಬೇಕಾಗುತ್ತೆ. ಸೊ ಇದು ತಂದೆ ತಾಯಿಗಳ ಕರ್ತವ್ಯ. ಇದರಲ್ಲಿ ಲೋಪದೋಷಗಳೇನಾದ್ರು ಆಯ್ತು, ಮಗುವಿನ ಮನಸ್ಸಿಗೆ ಬಹಳಷ್ಟು ಹೊಡೆತ ಏನಾದ್ರು ಬಿದ್ದಿತ್ತು ಅಂತ ಹೇಳಿದ್ರೆ ಈ ಸ್ವಮೋಹಿಗಳು ಆಗ್ತಾರೆ ಅಂತ ಸೈಂಟಿಫಿಕ್ ರಿಸರ್ಚ್ ಅಲ್ಲಿ, ಸೈಕಾಲಜಿಯಲ್ಲಿ ಹೇಳ್ತಾರೆ ಸ್ನೇಹಿತರೆ. ಅಂತ ಹೇಳಿದ್ರೆ ಈಗ ಮಗು ಇದೆ, ಆ ಮಗುವಿಗೆ ಬಹಳಷ್ಟು ಇಂಪಾರ್ಟೆನ್ಸ್, ಬಹಳಷ್ಟು ಬಹಳಷ್ಟು ಅಟೆನ್ಷನ್, ಅವರಿಗೆ ಬೇಕಾದ ಹಾಗೆ ನಾವು ನಡ್ಕೊಂಡು ಅವ್ರಿಗೆ ಬೇಕಾದ್ದನ್ನ ಸಮಯಕ್ಕಿಂತ ಮುಂಚೆನೆ ತೆಗೆದುಕೊಟ್ಟು ಅವರ ಒಂದು ಆಗು ಹೋಗುಗಳನ್ನ ಸರಿಯಾಗಿ ನಿಯಂತ್ರಣದಲ್ಲಿ ಇಟ್ಕೊಂಡು ಅವ್ರಿಗೆ ಬೆಳೆಸ್ತಾ ಇದ್ದೀವಿ, ಎಲ್ಲವನ್ನೂ ನಾವು ಕೇಳುವ ಮುಂಚೆನೆ ಕೊಡ್ತೀವಿ ಅಂತ ಹೇಳಿದ್ರೆ ಅದು ಬಹಳ ದುಷ್ಪರಿಣಾಮವನ್ನ ಬೀರುತ್ತೆ ಮಗುವಿನ ಮನಸ್ಸಿನಲ್ಲಿ. ಸೊ ಈ ಒಂದು ದುಷ್ಪರಿಣಾಮದಿಂದ ನಾರ್ಸಿಸಿಸ್ಟ್ ಹುಟ್ಕೊಳ್ತಾರೆ. ಅಂದ್ರೆ ಮಗು ಗೊತ್ತಾಗುತ್ತೆ, ಈಗ ಮಗು ಅಳ್ತಾ ಇರ್ಬೇಕಾದ್ರೆ ನಾವು ಕೇರ್ ಮಾಡ್ತೀವಿ, ಆದ್ರೆ ಅದು ಖುಷಿಯಾಗಿರುವಾಗ ಯಾರೂ ಅದನ್ನ ನೋಡೋದಿಲ್ಲ, ಯಾರೂ ಅದನ್ನ ಸರಿಯಾಗಿ ಅದಕ್ಕೆ ಒಂದು ಭಾವನೆಯನ್ನ ಜೋಡಿಸುವುದಿಲ್ಲ.
ಸೊ ಆದರೆ ಅದು ಮಗು ಅಳ್ತಾ ಇದೆ ಅಂತಂದ್ರೆ 10 ಜನನು ಬಂದ್ಬಿಟ್ಟು ಯಾಕಾಯ್ತು, ಏನಾಯ್ತು, ಏನಾಯ್ತು, ಏನಾಯ್ತು ಅಂತ ಕೇರ್ ಮಾಡ್ತಾ ಹೋಗ್ತೀವಿ. ಇದಕ್ಕೆ ಅನ್ಕಾನ್ಶಿಯಸ್ನಲ್ಲಿ ಏನು ಹೋಗುತ್ತೆ, ನಾನು ಅಳ್ತಾ ಇರ್ಬೇಕಾದ್ರೆ ಮಾತ್ರ ನನ್ನ ಕೇರ್ ಮಾಡ್ತಾರೆ ಅನ್ನುವ ಒಂದು ಭಾವ ಹೋಗುತ್ತೆ. ಸೊ ಹೀಗಾಗಿ ಇನ್ನೂ ಒಂದು ಅಂತ ಹೇಳಿದ್ರೆ ನೆಗ್ಲೆಕ್ಷನ್. ಮಗುವನ್ನ ನೀವು ಬಹಳಷ್ಟು ನೆಗ್ಲೆಕ್ಟ್ ಮಾಡಿ ಬೆಳೆಸ್ತಾ ಇದ್ದೀರಿ, ಅದು ನಾರ್ಸಿಸಿಸ್ಟ್ಗೆ ಆಗುವಂಥ ಸಾಧ್ಯತೆ ಇರುತ್ತೆ ಅಂತ ಸೈಕಾಲಜಿಯಲ್ಲಿ ಹೇಳ್ಬರ್ತಾರೆ ಸ್ನೇಹಿತರೆ. ಅಂದರೆ ಮಗುವನ್ನ ನೀವು ಬಹಳಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರು ಆಗುವಂಥ ಸಾಧ್ಯತೆ ಇರುತ್ತೆ, ಮಗುವನ್ನ ಬಹಳಷ್ಟು ನೆಗ್ಲೆಕ್ಟ್ ಮಾಡಿ ಬೆಳೆಸಿದ್ರು ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಹೀಗಾಗಿ ಮಗುವನ್ನು ಬೆಳೆಸುವಾಗ ಅದಕ್ಕೆ ಸರಿಯಾದ ಒಂದು ವಾತಾವರಣವನ್ನು ಕೊಡಬೇಕು, ತಪ್ಪು ಸರಿ ಅನ್ನುವುದರ ಬಗ್ಗೆ ಅರಿವು ಇರಬೇಕು ಮತ್ತು ಅದಕ್ಕೆ ನೀವು ಸರಿಯಾಗಿ ಬೆಳೆಸುವಾಗ ನೀವು ಯಾವ ಭಾವನೆಯನ್ನ ಸ್ವಪ್ನ ಮನಸ್ಸಿನಲ್ಲಿ ಹಾಕ್ತೀರಿ ಅನ್ನೋದರ ಬಗ್ಗೆ ಗಮನವಿರಬೇಕು ಅಂತ ಸೈಕಾಲಜಿ ಹೇಳುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಲಕ್ಷಣಗಳಿದ್ದು ಪೇರೆಂಟಿಂಗಲ್ಲಿ ಕೊರತೆಗಳಿದ್ದರೆ ಮಾತ್ರ ನಾರ್ಸಿಸಿಸ್ಟ್ ಆಗುವಂಥ ಸಾಧ್ಯತೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಇದಕ್ಕೆ ಟ್ರೀಟ್ಮೆಂಟ್ ಇಲ್ವಾ ಡಾಕ್ಟ್ರೆ ಅಂತ? ಟ್ರೀಟ್ಮೆಂಟ್ ಇದೆ, ಆದರೆ ನಾರ್ಸಿಸಿಸ್ಟು ತನಗೆ ತೊಂದರೆ ಇದೆ ಅನ್ನೋದನ್ನೇ ಅವರು ಒಪ್ಕೊಳ್ಳಲ್ಲ. ಸೊ ಹೀಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲೂ ನಾರ್ಸಿಸಿಸ್ಟ್ ಇರುವಂಥ ಸಾಧ್ಯತೆಗಳು ಇದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಅವರು ಪೂರ್ತಿಯಾದ ಕಂಟ್ರೋಲ್ ತಮ್ಮ ಹತ್ರ ಇಟ್ಕೊಂಡಿರ್ತಾರೆ. ಆ ಕಂಟ್ರೋಲ್ ತಮ್ಮಿಂದ ತಪ್ಪಿತು ಅಂತ ಹೇಳಿದ್ರೆ ಅವರು ತಳಮಳ ಮಾಡ್ಲಿಕ್ಕೆ ಆಗ್ತಾರೆ. ಅವ್ರು ಏನ್ ಮಾಡ್ಬಿಡ್ತಾರೆ ಅಂತ ಹೇಳಿದ್ರೆ ಆ ಕಂಟ್ರೋಲ್ ಹೇಗೆ ತಮ್ಮ ಕೈಯಲ್ಲಿ ಇಟ್ಕೊಳ್ಬೇಕು ಅನ್ನೋದಕ್ಕೆ ನಾಟಕಗಳನ್ನ ಮಾಡಿ ನಿಮ್ಮನ್ನ ಪೂರ್ತಿಯಾಗಿ ವಶಪಡಿಸ್ಕೊಳ್ತಾರೆ. ಈ ನಾರ್ಸಿಸಿಸ್ಟ್ನ ಮುಖ್ಯವಾದ ಒಂದು ಉದ್ದೇಶ ಮತ್ತು ಅವರ ಒಂದು ಹಿನ್ನೆಲೆಗಳನ್ನ ನಾವು ಯಾರೂ ಅರ್ಥ ಮಾಡ್ಕೊಳ್ಳಿಕ್ಕಾಗಲ್ಲ. ಸೊ ಹೀಗಾಗಿ ಅವರು ಅದರ ಸಲುವಾಗಿ ಬೇಕಾದ್ದನ್ನೆಲ್ಲ ಮಾಡ್ತಾರೆ. ಅಂದ್ರೆ ನಾಟಕ ಮಾಡ್ತಾರೆ, ನಿಮ್ಮ ಮುಂದೆ ಅಳ್ತಾರೆ, ನಿಮಗೆ ನಾನು ಎಷ್ಟೆಲ್ಲ ಮಾಡಿದ್ದೀನಿ ನಿಮಗೆ ಅಂತ ಹೇಳ್ತಾರೆ. ಹೀಗೆ 10 ಹಲವಾರು ಕಥೆಗಳನ್ನ ಹೇಳಿ ನಿಮಗೆ ಇವನು ಬಹಳಷ್ಟು ಸರಿ, ಇವರು ಬಹಳಷ್ಟು ಸರಿ ಅನ್ನುವ ಒಂದು ಸಂಗತಿಯನ್ನ ನಿಮ್ಮ ಮನಸ್ಸಿಗೆ ಮನದಟ್ಟು ಮಾಡಿ ನಿಮ್ಮನ್ನ ಕರೆದುಕೊಂಡು ಬಂದು ಮತ್ತೆ ಈಗ ಕುರಿಯನ್ನ ಏನಾದ್ರು ಕಡಿಬೇಕು ಅಂತ ಹೇಳಿದ್ರೆ ಏನ್ ಮಾಡ್ತಾರೆ? ಕುರಿಯನ್ನ ಕಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಸರಿಯಾಗಿ ಪೂಜೆ ಮಾಡ್ತಾರೆ, ಹಾರ ಹಾಕ್ತಾರೆ, ಎಲ್ಲವನ್ನು ಒಳ್ಳೆಯತನದಾಗಿ ಮಾಡ್ತಾರೆ, ಆಮೇಲೆ ತಗೊಂಡೋಗಿ ಕಡಿದು ಬಿಡ್ತಾರೆ. ಅದರ ಹಾಗೆಯೇ ನಾರ್ಸಿಸಿಸ್ಟು ಸಹಿತ ನಿಮಗೆ ಏನಾದ್ರು ಬಹಳಷ್ಟು ಮಹತ್ವ ಕೊಡ್ತಾ ಇದ್ದಾರೆ ಮತ್ತು ಬಹಳಷ್ಟು ಪ್ರೀತಿಯನ್ನು ತೋರಿಸ್ತಾ ಇದ್ದಾರೆ ಮತ್ತು ಬಹಳಷ್ಟು ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮನ್ನ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ನಾರ್ಸಿಸಿಸ್ಟ್ನ ಗುಣಲಕ್ಷಣಗಳು ಬಹಳಷ್ಟು ಹಿಡನ್ ಅಜೆಂಡಾ ಇರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ.
ಸೊ ಹೀಗಾಗಿ ಲಕ್ಷಣಗಳನ್ನು ಹೇಳಿದೆ, ಕಾರಣವನ್ನು ಹೇಳಿದೆ, ಮತ್ತು ಇದಕ್ಕೆ ಪರಿಹಾರ ಏನು ಡಾಕ್ಟ್ರೇ? ಇವರು ಎಂದೂ ಸರಿಯಾಗಲ್ಲ ಅಂತ ಸೈಕಾಲಜಿಸ್ಟ್ ಹೇಳೇ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವರಿಂದ ದೂರವಿದ್ರೆ ಬಹಳಷ್ಟು ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್, ನಿಮ್ಮಲ್ಲಿರ್ತಕ್ಕಂಥ ಸ್ವವ್ಯಕ್ತಿ ಚಿತ್ರ, ನಿಮ್ಮಲ್ಲಿರ್ತಕ್ಕಂಥ ಒಂದು ಶಕ್ತಿ, ನಿಮ್ಮಲ್ಲಿರ್ತಕ್ಕಂಥ ಒಂದು ಧೈರ್ಯ ಪೂರ್ತಿಯಾಗಿ ಶೂನ್ಯವಾಗಿ ಮಾಡುವಂತಹ ಒಂದು ಶಕ್ತಿ ಈ ನಾರ್ಸಿಸಿಸ್ಟ್ಗಳಿಗೆ ಇರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ನಾರ್ಸಿಸಿಸ್ಟ್ಗಳಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಇದಕ್ಕೆ ಒಂದೇ ಉಪಾಯ, ಇವರಿಂದ ಆದಷ್ಟು ದೂರ ಇದ್ರೆ ಬಹಳಷ್ಟು ಒಳ್ಳೆಯದು. ಇನ್ನೂ ಒಂದು, ಅವರು ಏನು ಮಾಡೋಕ್ಕಾಗಲ್ಲ, ನನ್ನ ಗಂಡ ಇದ್ದಾನೆ, ನನ್ನ ಹೆಂಡತಿ ಇದ್ದಾರೆ, ಮಗ ಇದ್ದಾನೆ, ಮಗಳಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು ಡಾಕ್ಟ್ರೆ? ಇವ್ರಿಗೆ ಸರಿಯಾದ ಒಂದು ಬೌಂಡ್ರೀಸ್ನ ಸೆಟ್ ಮಾಡ್ಬಿಡ್ಬೇಕು ಅಂತ ಹೇಳಿದ್ರೆ, ಈ ಕೆಲಸ ಮಾಡಿದ್ರೆ ಇಷ್ಟು ಮಾಡಿ, ಇಷ್ಟು ಮಾಡಿದ್ರೆ ಇಷ್ಟು ನಿಮಗೆ ಸಿಕ್ಕುತ್ತೆ ಅನ್ನೋ ಒಂದು ಸರಿಯಾದ ಒಂದು ನಿರೂಪಣೆಯನ್ನ, ಒಂದು ಬೌಂಡ್ರಿಗಳು. ಮತ್ತು ಇವ್ರಿಗೆ ನಾವು ಏನನ್ನು ಮಾಡಿದ್ರು ಅವರು ಪರಿವರ್ತನೆಗೊಳ್ಳಲ್ಲ, ಅವರು ಒಳ್ಳೆಯವರಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಬೇರೆಯವರ ದುಃಖದಿಂದ ಬಹಳಷ್ಟು ಖುಷಿ ಆಗ್ತಾ ಇರುತ್ತೆ, ಬೇರೆಯವರ ಒಂದು ನಿಸ್ಸಹಾಯಕತೆಯಿಂದ ಬಹಳಷ್ಟು ಅವ್ರಿಗೆ ಖುಷಿ ಆಗ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿ ಇರ್ತಕ್ಕಂಥ ಕೆಟ್ಟ ಗುಣಗಳ ಬಗ್ಗೆ ಅವ್ರಿಗೆ ಅರಿವಿದ್ರೂ ಸಹಿತ ಅದು ನಾರ್ಮಲ್ಲು, ನನ್ನಲ್ಲಿದ್ದರೆ ನನ್ನಲ್ಲಿ ಅಷ್ಟೇ ಅಲ್ಲ ಎಲ್ಲರಿಗೂ ಇದೆ ಅಂತ ಆರ್ಗ್ಯೂ ಮಾಡ್ತಾ ಇರ್ತಾರೆ. ಆಮೇಲೆ ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ನಾರ್ಸಿಸಿಸ್ಟ್ ಬಗ್ಗೆ ಅಂತ ಹೇಳಿದ್ರೆ, ಇವರನ್ನ ನೀವು ಮಾತಿನಲ್ಲಿ ಸೋಲಿಸ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಅಷ್ಟು ಟ್ರೈನ್ ಆಗ್ಬಿಟ್ಟಿರ್ತಾರೆ. ಯಾಕೆಂದ್ರೆ ತನ್ನ ಒಂದು ಬಗ್ಗಿನ ಒಂದು ವಿಚಾರವನ್ನ ಹೊರಗೆ ಹಾಕಲ್ಲ ಮತ್ತು ತಾವೇ ಸರಿ ಅನ್ನೋದನ್ನ ಅವರು ಒಪ್ಕೊಂಡ್ಬಿಟ್ಟಿರ್ತಾರೆ. ಅದನ್ನ ನೀವು ಚೇಂಜ್ ಮಾಡಲಿಕ್ಕೆ ಆಗಲ್ಲ. ಸೊ ಹೀಗಾಗಿ ಅವರ ಹತ್ರ ನೀವು ಆರ್ಗ್ಯೂಮೆಂಟ್ ಮಾಡಲೇಬಾರ್ದು, ಬೌಂಡ್ರಿಗಳನ್ನ ಸೆಟ್ ಮಾಡಬೇಕು, ವಾಸ್ತವವನ್ನ ಒಪ್ಕೊಳ್ಬೇಕು. ಇವ್ರು ನಾರ್ಸಿಸಿಸ್ಟು, ಏನ್ ಮಾಡೋಕ್ಕಾಗಲ್ಲ, ಇವ್ರಿಗೆ ಬೌಂಡ್ರಿ ಸೆಟ್ ಮಾಡಬೇಕು, ಮತ್ತೆ ಇವರ ಹತ್ರ ಏನು ವಾದಗಳನ್ನ ಮಾಡಬಾರ್ದು ಅಂತ ನಿಮಗೆ ಅರಿವಿರಬೇಕು. ಅವ್ರಿಗೆ ನೀವು ಹೇಳಿದ್ರು ಒಪ್ಪಲ್ಲ ಅವರು. ಸೊ ಹೀಗಾಗಿ ವಾದಗಳನ್ನ ಮಾಡೋದನ್ನು ಬಿಟ್ಟು ಬೌಂಡ್ರಿಗಳನ್ನ ಸೆಟ್ ಮಾಡಿ ವಾಸ್ತವವನ್ನ, ಅವರ ವಾಸ್ತವವನ್ನ ನೀವು ಅರಿತುಕೊಂಡು ಭಾವನಾತ್ಮಕ ಅಂತರವನ್ನ ನೀವು ಇಟ್ಕೊಳ್ಬೇಕಾಗುತ್ತೆ. ನೀವು ಭಾವನಾತ್ಮಕವಾಗಿ ಅವರನ್ನ ನೀವೇನಾದ್ರು ಇಳಿಬಿಟ್ಕೊಂಡ್ಬಿಟ್ರಿ ಅಂತ ಹೇಳಿದ್ರೆ ಅವರು ನಿಮ್ಮ ಸ್ವವ್ಯಕ್ತಿ ಚಿತ್ರವನ್ನ ಛಿದ್ರ ಛಿದ್ರ ಮಾಡಿ ಹಾಕ್ತಾರೆ. ಸೊ ಹೀಗಾಗಿ ಭಾವನಾತ್ಮಕವಾಗಿ ಒಂದು ಅಂತರವನ್ನ ಇಟ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು. ಅವರು ಏನಾದ್ರು ನಿಮ್ಮ ಮಾತನ್ನ ಕೇಳಿ ತಮಗೆ ಸಹಾಯ ಬೇಕಾಗುತ್ತೆ ಮತ್ತು ತಮ್ಮಲ್ಲಿ ಈ ಒಂದು ಅವಗುಣಗಳಿವೆ ಅಂತ ಅವ್ರೇನಾದ್ರು ಅನ್ಕೊಂಡ್ರು ಅಂತ ಹೇಳಿದ್ರೆ ಸೈಕ್ಯಾಟ್ರಿಸ್ಟ್ ಅಥವಾ ಸೈಕೋಥೆರಪಿಸ್ಟ್ ಹತ್ರ ಹೋಗಿ ಅವ್ರಿಗೆ ಚಿಕಿತ್ಸೆಯನ್ನ ಕೊಡಲಿಕ್ಕೆ ಆಗುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ಲಕ್ಷಣಗಳು ಮತ್ತು ಇದಿಷ್ಟು ಸಲಹೆಗಳು ಈ ನಾರ್ಸಿಸಿಸ್ಟ್ ಬಗ್ಗೆ ನಿಮ್ಮ ಮನೆಯಲ್ಲಿ ಏನಾದ್ರು ಇದ್ರು ಅಂತ ಹೇಳಿದ್ರೆ, ಈಗ ಬಹಳಷ್ಟು ಡೈವೋರ್ಸ್ಗಳಾಗ್ತಾ ಇದೆ ಈಗಿನ ಒಂದು ಸಮಯದಲ್ಲಿ. ಪರಿವಾರಗಳಲ್ಲಿ ಬಹಳಷ್ಟು ತಾಕಲಾಟಗಳು, ಪರಿವಾರದಲ್ಲಿ ಬಹಳಷ್ಟು ಮನಸ್ತಾಪಗಳು ಆಗುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ಈ ನಾರ್ಸಿಸಿಸ್ಟ್ಗಳು ಏನಾದ್ರು ಇದ್ರು ಅಂತ ಹೇಳಿದ್ರೆ ಇವರು ಬಹಳ ಮುಖ್ಯವಾದ ಕಾರಣ ಮನೆಯ ಒಂದು ಜಗಳಗಳು, ಮನೆಯಲ್ಲಿ ಮನಸ್ತಾಪ, ಮನೆಯಲ್ಲಿ ಒಂದು ವಿಚಿತ್ರವಾದ ವಾತಾವರಣವನ್ನ ನಿರ್ಮಿಸ್ತಾ ಇರ್ತಾರೆ. ಅದನ್ನು ನಿರ್ಮಿಸಿ ಹಿಂದೆ ಹೋಗಿ ನಗ್ತಾ ಇರ್ತಾರೆ ಅವರು. ಸೊ ಹೀಗಾಗಿ ಈ ನಾರ್ಸಿಸಿಸ್ಟ್ ಏನಾದ್ರು ನಿಮ್ಮ ಅಕ್ಕಪಕ್ಕದಲ್ಲಿ, ನಿಮ್ಮ ಒಂದು ಸಮಾಜ, ನಿಮ್ಮ ಒಂದು ಮನೆಯಲ್ಲಿ, ನಿಮ್ಮ ಒಂದು ಪರಿವಾರದಲ್ಲಿ ಇದ್ರು ಅಂತ ಹೇಳಿದ್ರೆ ಇವರ ಬಗ್ಗಿನ ಗಮನ ಇರಬೇಕು. ಇವರನ್ನ ಹೇಗೆ ಡೀಲ್ ಮಾಡಬೇಕು ಅನ್ನೋದು ನಿಮಗೆ ಸರಿಯಾಗಿ ತಿಳುವಳಿಕೆ ಇರಬೇಕು ಅಂತ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ನಾರ್ಸಿಸಿಸ್ಟ್ ಬಗ್ಗಿನ ಲಕ್ಷಣಗಳನ್ನು ನೀವೇನಾದ್ರು ನೋಡಿದ್ರಿ, ಅವ್ರಿಗೆ ನೀವು ಹೇಗೆ ಡೀಲ್ ಮಾಡಬೇಕು ಅನ್ನೋದನ್ನ ಪೂರ್ತಿಯಾದ ಮಾಹಿತಿ ಇದರಲ್ಲಿ ಹಾಕಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.